ಸ್ನೇಹಿತರೆ, ಭಾರತದಲ್ಲಿ ಮೊದಲೇ ದೇವಸ್ಥಾನಗಳ ಸಂಖ್ಯೆ ಅಧಿಕ. ಇಲ್ಲಿ ದೇವರುಗಳಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ದೇವಸ್ಥಾನವನ್ನು ಕಟ್ಟಿಸ್ತಾರೆ. ನಾವಿಂದು ಏನು ಹೇಳೋಕೆ ಹೊರಟಿದ್ದೀವಿ ಅಂದರೆ ನಾಯಿ ದೇವಸ್ಥಾನದ ಬಗ್ಗೆ. ಹೌದು ಸ್ನೇಹಿತರೆ, ನಾಯಿಗಳಿಗೂ ದೇವಸ್ಥಾನ ಇದೆ. ಹಾಗಾದರೆ ಅದು ಎಲ್ಲಿದೆ ನೋಡೋಣ ಬನ್ನಿ. ಕರ್ನಾಟಕದ ರಾಮನಗರ ಜಿಲ್ಲೆಯ ಚನ್ನಪಟ್ಟಣದ ಅಗ್ರಹಾರ ವಲಗೇರೆಹಳ್ಳಿ ಎನ್ನುವ ಸ್ಥಳದಲ್ಲಿ ಈ ನಾಯಿ ದೇವಸ್ಥಾನ ಇದೆ. ಬೆಂಗಳೂರಿನಿಂದ 60 ಕಿಲೋಮೀಟರ್ ದೂರದಲ್ಲಿದೆ. ಕೇರಳದಲ್ಲಿ ನಾಯಿಯನ್ನು ಕೊಲ್ಲುತ್ತಾರೆ, ಚೀನಾದಲ್ಲಿ ನಾಯಿ ಮಾಂಸವನ್ನೇ ತಿನ್ನುತ್ತಾರೆ. ಹೀಗಿರುವಾಗ ಕರ್ನಾಟಕದಲ್ಲಿ ಈ ನಾಯಿಯನ್ನು ಪೂಜಿಸ್ತಾರೆ ಅಂದರೆ ನಂಬ್ತೀರಾ? ಹೌದು ಸ್ನೇಹಿತರೆ, ನಂಬಲೇಬೇಕು. ಕೆಂಪಮ್ಮ ದೇವಸ್ಥಾನವನ್ನು ಉದ್ಯಮಿ ಒಬ್ಬರು 2006ರಲ್ಲಿ ನಿರ್ಮಿಸಿದ್ರು. ಅದರ ಪಕ್ಕದಲ್ಲಿ ಈ ನಾಯಿ ದೇವಸ್ಥಾನವನ್ನು 2010ರಲ್ಲಿ ನಿರ್ಮಿಸಲಾಗಿದೆ. ಕೆಂಪಮ್ಮನ ಕಾವಲಿಗಾಗಿ ಈ ನಾಯಿ ದೇವಸ್ಥಾನವನ್ನು ಕಟ್ಟಲಾಗಿದೆ. ಹಾಗಾದರೆ ಈ ದೇವಸ್ಥಾನದ ಹಿಂದಿನ ಕತೆ ಏನು? ಈ ಊರಿನ ಮುಖ್ಯ ದೇವರೇ ಕೆಂಪಮ್ಮ. ಏಕಾಏಕಿ ಊರಿನ ಎರಡು ನಾಯಿಗಳು ಕಾಣೆಯಾಗುತ್ತವೆ. ಆಗ ಆ ದೇವಿ ಯಾರದ್ದೋ ಕನಸಿನಲ್ಲಿ ಬಂದು ಆ ಎರಡು ನಾಯಿಗಳು ನನ್ನ ಕಾವಲು ಕಾಯಲು ಬೇಕು ಅಂತ ಹೇಳ್ತಾರಂತೆ, ಹಾಗೂ ಊರಿನ ರಕ್ಷಣೆಗೆ ಬೇಕು ಎಂದು ಹೇಳಿರುವುದಾಗಿ ಹೇಳಿದರು. ಹಾಗಾಗಿ ಈ ಎರಡು ನಾಯಿಗಳ ಮೂರ್ತಿಯನ್ನು ಕೆಂಪಮ್ಮನ ಗುಡಿಯ ಪಕ್ಕದಲ್ಲೇ ನಿರ್ಮಿಸಲಾಗಿದೆ. ಈ ಗುಡಿ ನಿರ್ಮಿಸಿ 8 ವರ್ಷಗಳಾದರೂ ಹೆಚ್ಚಿನವರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲ. ಈ ಎರಡು ದೇವಸ್ಥಾನಗಳಲ್ಲಿ ವಾರದಲ್ಲಿ 3 ದಿನ ಸಂಜೆ ಪೂಜೆ ನೆರವೇರುತ್ತದೆ. ವರ್ಷದಲ್ಲಿ ಒಮ್ಮೆ ಜಾತ್ರೆ ನೆರವೇರುತ್ತದೆ. ಭಾನುವಾರ, ಸೋಮವಾರ, ಗುರುವಾರ ಈ 3 ದಿನ ಸಂಜೆ 4ರಿಂದ 6 ಗಂಟೆವರೆಗೆ ಪೂಜೆಯನ್ನು ನಡೆಸ್ತಾರೆ. ವರ್ಷದಲ್ಲಿ ಒಮ್ಮೆ ನಡೆಯುವ ಜಾತ್ರೆಯಲ್ಲಿ ಕುರಿಯನ್ನು ಕಡಿಯಲಾಗುತ್ತದೆ. ಇಲ್ಲಿನ ಜನ ದುಷ್ಟಶಕ್ತಿಗಳಿಂದ ಊರನ್ನು ಕಾಪಾಡುವಂತೆ ಈ ದೇವಸ್ಥಾನದಲ್ಲಿ ಪ್ರಾರ್ಥಿಸುತ್ತಾರೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ನೋಡಿದ ಮೇಲೆ ನಾಯಿಗಳಿಗೂ ದೇವಸ್ಥಾನ ಇದೆ ಅಂತ ನಂಬಿಕೆ ಬರ್ತಾ ಇದೆ. ಹಾಗಾದರೆ ನೀವು ಬೆಂಗಳೂರಿನಲ್ಲಿರೋರೇ ಆದರೆ ಒಂದು ದಿನ ಈ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಾಗೆ ಪ್ರತಿ ಜೀವಿಗಳಲ್ಲೂ ಅಂದರೆ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಪ್ರತಿ ಜೀವಿಗಳಲ್ಲೂ ಅಂದರೆ ಮನುಷ್ಯ, ಪ್ರಾಣಿ, ಸಸ್ಯ ಎಲ್ಲದರಲ್ಲೂ ದೇವರನ್ನು ಕಾಣಬೇಕು ಎಂಬುದಕ್ಕೆ ಇದು ಒಂದು ಸಾಕ್ಷಿ. ಇದು ನಮ್ಮ ಸನಾತನ ಧರ್ಮಕ್ಕೆ ಒಂದು ಸಾಕ್ಷಿ ಅಂತಾನೆ ಹೇಳಬಹುದು. ಹಾಗಾದರೆ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.